ಮಾನವೀಯತೆ ಇದ್ದಾರೆ ಯಾರೂ ಮಕ್ಕೊಂದಿಲ್ಲ. ಅದು ಘಟನೆ ಮರುಕಳಿಸ್ದಂಗೆ ನಾವು ಎಲ್ಲ ಸಮಾಜದವರು ಶಾಂತಿ ಸಭೆ ಒಂದು 2-3 ಶಾಂತಿ ಸಭೆ ಮಾಡ್ಬೇಕು ನಾವು. ಹೆಂಗಂದ್ರೆ ಇವತ್ತು ಕಾಲ ನಾವು ಹಳೆ ಮಂದಿ ಹಿಂದೂ ಮುಸ್ಲಿಂ ಭಾಳ ಪ್ರೀತಿ, ಆದರೆ ಇವತ್ತಿನ ಹುಡುಗರು ನಿಮ್ಮ ಹುಡುಗರು ನಮ್ಮ ಹುಡುಗರು ದೋಸ್ತಿನ ಅಲ್ಲೇ ಇವತ್ತು ಬರೇ ಇವು ಫೇಸ್ಬುಕ್ ವಾಟ್ಸಪ್ ನೋಡಿ ಭಾಳ ವಾತಾವರಣ ಕೊಪ್ಪಳದ ಭಾಳ ಕೆಟ್ಟಿದೆ. ಗಾಂಜಾ, ಅಫೀಮ್ ಒಂದು 18-19 ವರ್ಷರು ಒಂದು 5-6 ಏರಿಯಾದಲ್ಲಿ ಫುಲ್ಲು ಜೋರಿದೆ. ಇದು ನಾವು SP ರಿಕ್ವೆಸ್ಟ್ ಮಾಡ್ತೀನಿ ನಾನು, ಒಂದು ತಿಂಗಳಲ್ಲಿ ಇದು ಗಾಂಜಾ ಯಾರು ಸಪ್ಲೈ ಮಾಡ್ತಾರ, ಎಲ್ಲೆಲ್ಲಿ ಅದಾವು ಎಲ್ಲ ತನಿಖೆ ಆಗಿ ಅವ್ರಿಗೆ ಶಿಕ್ಷೆ ಕೊಡಬೇಕು. ನಾನು ಇನ್ನೊಂದು ಸಲ SP ಅವ್ರಿಗೆ ಹೇಳ್ತೀನಿ, ಯಾಕಂದರೆ ಇದು ಕೊಪ್ಪಳದಲ್ಲಿ ಭಾಳ ಆಗಿದೆ. ಅದು ಇದರಿಂದ ಇವತ್ತು ಈ ಘಟನೆ ಆಗ್ತಿದೆ.
ಅಲ್ಲ, ಇವರು ಕೂಡ ಗಾಂಜಾ ಸೇವನೆ ಮಾಡ್ತಿದ್ರಂತ
ಈ ಘಟನೆ ಆಗಕ್ಕೆ ಹೌದು, ಗಾಂಜಾ ಸೇವನೆ ಕೇಳಿ ನಾವು ಸುದ್ದಿ, ಆದರೆ 100ಕ್ಕೆ 100 ಇರ್ಬೋದು ಯಾವ ಮಾತು ಅದ.
ಪೊಲೀಸರು ಏನ್ ಮಾಡ್ತಾ ಇದ್ರು ಅಂತ?
ನಾನು ಈ ಸಂದರ್ಭದಲ್ಲಿ ಕಾನೂನು ತನಿಖೆ ಮಾಡ್ಬೇಕಂತ ಹೇಳಕ್ಕೆ ನಿಂತೀನಿ. ಆಮೇಲೆ ನಮ್ಮ ಸಮಾಜದಿಂದ ನಾವು ಆ 4 ಮಂದಿಗೆ ಯಾರು ಬೇಲು ಕೊಡ್ಸೋಗಿಲ್ಲ, ಯಾರು ಅವ್ರ ಮನೆಗೆ ಭೆಟ್ಟಿನೂ ಆಗಲ್ಲ ಮಾನವೀಯತೆಯಿಂದ. ಯಾಕಂದ್ರೆ ಅವ್ರು ಮಾಡಿದ್ದು ಸಣ್ಣ ತಪ್ಪಲ್ಲ ಈ ಸಂದರ್ಭದಲ್ಲಿ. ಆಮೇಲೆ ಯಾರ್ಯಾರು ಫೇಸ್ಬುಕ್ನ್ಯಾಗ ಅಹಿತಕರ ಘಟನೆ ಬಗ್ಗೆ ಒಂದು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ದೊಡ್ಡ ಘಟನೆ ಆಗಿದೆ, ಆದರೆ ಅವ್ರಿಗೆ ಅವಿವೇಕಿಗಳು ಅವರು ಬೆಂಕಿ ಹಚ್ಚೋ ಘಟನೆ ಏನು ಹಾಕ್ಯಾರ ಅವ್ರು ಬಳ್ಳಾರಿಯಿಂದ ಬಂದ ಬೊಗಳ ನಾಯಿ ಅಂದ್ರೆ ಒಬ್ಬರು ಮಿನಿಸ್ಟ್ರ್ ಯಾರೇ ಪಾರ್ಟಿ ಇರಲಿ ಅದು ಮಾತಾಡೋದು ತಪ್ಪು, ಅವ್ರಿಗೂ ನಾವು ಶಿಕ್ಷೆ ಕೊಡಿಸ್ತೀವಿ. ಇವತ್ತು ಎಲ್ಲರೂ ಮಾತಾಡಿ SP CPIಗೆ ಹೋಗಿ ಯಾರ್ಯಾರು ಫೇಸ್ಬುಕ್ನಾಗ ಕಾಮೆಂಟ್ಸ್ ಆಗ್ಯಾರ ತಪ್ಪು ತಪ್ಪು ಅವ್ರ ಬಗ್ಗೆ ನಾವು ತನಿಖೆ ವಹಿಸಿ ಮಾತಾಡ್ತೀವಿ. ಓಕೆ.